ರಾಮ, ಶಾಲೆಗೆ ತಡ ಆಯ್ತು, ಸ್ವಲ್ಪ ಬಿಟ್ಟು ಬರ್ತೀಯಾ? ಮಕ್ಕಳಿಗೆ ಕೊನೆ ಪರೀಕ್ಷೆ ಶುರುವಾಗ್ತಾ ಇದೆ. ಈಗ ನಡ್ಕೊಂಡು ಹೋದ್ರೆ ತಡ ಆಗುತ್ತೆ. ಟ್ರ್ಯಾಕ್ಟರ್ ಏರುವ ರಾಮನನ್ನು ತಡೆದು ಬೇಡಿಕೊಳ್ಳುತ್ತಿರುವ ಶಾಂತಿ ಕಂಡು ಅವನ ಕಂಗಳು ಇನ್ನಷ್ಟು ಹಿಗ್ಗಿತ್ತು. ಬಿಟ್ಟು ಬರ್ತೀನಿ ಎಂದು ಅವನೇ ಕರೆದಾಗಲೂ ಕ್ಯಾರೇ ಎನ್ನದವಳು ಇದ್ದಕ್ಕಿದ್ದಂತೆ ಬಂದು ಬಿಡಲು ಹೇಳಿದಾಗ ಕೇಳಿಸಿಕೊಂಡ ಅವನ ಕಿವಿಗಳಿಗೂ ಅನುಮಾನ. ಶಾಂತಿ, ಆರಾಮದಿಯಾ ಇಲ್ಲ? ಉದ್ಗರಿಸಿಬಿಟ್ಟ. ಹ್ಞೂ ಆರಾಮದೀನಿ, ಬಿಟ್ಟು ಬರ್ಬಾ ನಂಗೆ ಜಲ್ದಿ ಅವನಂತೆ ನುಡಿದಳು. ಅತ್ತ ಆಶ್ಚರ್ಯ ತಾಳದ ರಾಮನಿಗೆ ಸಣ್ಣ ಸಿಹಿಯಾದ ಆಘಾತ. ಪಂಚೆ ಮೇಲೆತ್ತಿ ಕಟ್ಟಿಕೊಂಡವನು ಸರಿ ನಡಿ, ಗಾಡಿ ಕೀ ತಗಂಡು ಬರ್ತೀನಿ ಎಂದಿದ್ದ. ಮನೆಯೊಳ ಹೋಗುತ್ತಿರುವವನ ದಾರಿ ಕಾಯುತ್ತಾ ಅಂಗಳದಲ್ಲಿ ನಿಂತ ಶಾಂತಿ, ಇವನನ್ನು ಬದಲಿಸಲು ಇದೇ ಸರಿಯಾದ ಮಾರ್ಗ. ಸಿಕ್ಕ ಸಿಕ್ಕವರ ಜೊತೆ ಹೊಡೆದಾಡುವುದು ತಪ್ಪಿಸಬೇಕೆಂದರೆ ಅವನ ಗಮನ ಬೇರೆಡೆಗೆ ಸೆಳೆಯಲೇಬೇಕು ಎಂದುಕೊಂಡಳು. ಯೋಚಿಸುತ್ತಿರುವ ಅವಳ ಉಪಾಯವೇನೋ ಸರಿಯಿದೆ. ಆದರೆ ರಾಮನ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಎನ್ನುವ ಸಣ್ಣ ಕಲ್ಪನೆ ಕೂಡ ಅವಳಿಗಿರಲಿಲ್ಲ. ಗಾಡಿ ಹಾರನ್ ಅವಳನ್ನು ವಾಸ್ತವಕ್ಕೆ ಕರೆಸಿತ್ತು. ಅವನ ಬೆನ್ನಿನ ಮೇಲೆ ಕೈ ಊರಿ ಹತ್ತಿ ಕುಳಿತ ಶಾಂತಿ, ಹೊರಡು ಎಂದಿದ್ದಳು. ಗಾಡಿ ಸ್ಟಾರ್ಟ್ ಮಾಡಿದ ರಾಮ, ಲೇ ಮಾವನ ಮಗಳ, ಇವತ್ತು ನಿಂಗೇನ ಆಗೇತಿ? ಅವಳ ಸ್ಪರ್ಶದಲ್ಲಿನ ಬದಲಾವಣೆ ಗುರುತಿಸಿ ನುಡಿದಿದ್ದ. ಯಾಕೆ ಹಂಗಂತೀಯ? ಪ್ರಶ್ನಿಸಿದಳು ತುಸು ಮುಂದೆ ಬಾಗಿ. ಯವ್ವ ಬೀದಿಗಿದ್ದಿ ಬೇ, ಸರಿದು ಕೂತ್ಕ ಹಿಂದಕ್ಕೆ. ಅದೇನಂದ್ರ ಮೊದಲೆಲ್ಲ ರಪ್ ಅಂತ ಹೊಡೆದಂಗೆ ಕೈ ಇಟ್ಟು ಗಾಡಿ ಹತ್ತಕಿನಿ, ಇವತ್ತೇನು ಭಾಳ ನಾಜೂಕು? ಮುಚ್ಚುಮರೆ ಮಾಡದ ಸ್ವಚ್ಛ ಮನಸ್ಸದು. ಏನಿಲ್ಲ, ಮೊದಲು ಹೊಡೆದು ಹತ್ತುತ್ತಿದ್ದೆ ಅನ್ನೋದೇ ಮರ್ತೋಗಿದೆ ಅಷ್ಟೆ. ಎದುರುಗಡೆ ದನ ಕರು ಓಡಾಡ್ತಿರ್ತವೆ, ನೋಡ್ಕೊಂಡು ಗಾಡಿ ಓಡಿಸು. ತುಸು ಗದರಿ ತಪ್ಪಿಸಿಕೊಂಡಳು ಶಾಂತಿ. ಮಕ್ಕಳನ್ನು ಅಂತಿಮ ಪರೀಕ್ಷೆಗೆ ರೆಡಿ ಮಾಡುವುದರಲ್ಲಿ ಅದೇನೋ ಹೊಸ ಉತ್ಸಾಹ ಶಾಂತಿಗೆ. ಲಘುಬಗೆಯಲ್ಲಿ ಓಡಾಡುತ್ತಿರುವ ಶಾಂತಿ ಕಾಣದೆ ಎದುರು ಬಂದ ಪ್ರಮೋದ್ಗೆ ಡಿಕ್ಕಿ ಹೊಡೆದಿದ್ದಳು. ಅವನೂ ಸಹ ಬೇರೆ ಗಮನದಲ್ಲಿದ್ದ ಕಾರಣ ನೋಡಿರಲಿಲ್ಲ. ಕ್ಷಮಿಸಿ ಇಬ್ಬರೂ ಒಟ್ಟಿಗೆ ನುಡಿದರು. ಸರ್, ನೀವೇನು ಡ್ಯೂಟಿಗೆ ಬಂದುಬಿಟ್ಟಿದ್ದೀರಿ? ಹೊಸದಾಗಿ ಮದುವೆ ಆಗಿದೆ, ಸ್ವಲ್ಪ ದಿನ ಎಲ್ಲಿಗಾದರೂ ಹೋಗಿ ಬರಬೇಕಿತ್ತು. ನಗುಮೊಗದಲ್ಲಿ ಮಾತನಾಡಿಸಿದಳು ಶಾಂತಿ. ನಾನು ಮದುವೆ ಆದ ಗಳಿಗೆ ಸರಿಯಿಲ್ಲ ನೋಡಿ, ರಜೆ ಸಿಗಲಿಲ್ಲ. ಜೋರಾಗಿ ನಕ್ಕ ಪ್ರಮೋದ್ ತುಸು ಗಂಭೀರ ಹೊಂದಿ, ಹಾಗೇನಿಲ್ಲ ಮೇಡಮ್, ಮಕ್ಕಳಿಗೆ ಪರೀಕ್ಷೆ ಹತ್ತಿರ ಬರ್ತಿದೆ ಅಲ್ವಾ, ಮದುವೆ ಓಡಾಟ ಎಲ್ಲ ಇದ್ದಿದ್ದೇ. ಆದರೆ ಮಕ್ಕಳ ಭವಿಷ್ಯ ಮುಖ್ಯ. ನಾಳೆ ಅವರು ನಮ್ಮನ್ನು ನೆನೆಸ್ಬೇಕಂದ್ರೆ ಇವತ್ತು ಅವರಿಗೆ ಸರಿಯಾದ ಪಾಠ ಹೇಳ್ಕೊಡೋದು ನಮ್ಮ ಕರ್ತವ್ಯ. ಮೆಚ್ಚುವ ಮಾತಿಗೆ ಕಣ್ಣಲ್ಲೇ ಸಮ್ಮತಿಸಿದಳು ಶಾಂತಿ. ಅವಳ ಪ್ರತ್ಯುತ್ತರವಿಲ್ಲದಿದ್ದಾಗ, ಅಂದಹಾಗೆ ನಾನು ಕೇಳ್ಪಟ್ಟೆ ನೀವು ಸಹ ಮದುವೆ ಹೊಸ್ತರಲ್ಲಿ ಓಡಾಟ ಬಿಟ್ಟು ಶಾಲೆಗೆ ಬಂದಿದ್ರಂತೆ? ಮರುಪ್ರಶ್ನೆ ಎಸೆದವನ ಮಾತು ತಳ್ಳಿ ಹಾಕಿದವಳು, ಹಾಗೇನಿಲ್ಲ ಸರ್, ತರಗತಿಗೆ ಸಮ ಆಯಿತು, ಸಂಜೆ ಮತ್ತೆ ಸಿಗೋಣ ಎಂದು ಮುನ್ನಡೆದು ಬಿಟ್ಟಳು.
ಬಹಳ ಒಳ್ಳೆ ಹುಡುಗಿಗೆ ಇಂತಹ ಅನ್ಯಾಯ ಆಗ್ಬಾರ್ದಿತ್ತು. ಸಣ್ಣ ಬೇಸರ ಹೊರಹಾಕಿದವನು ಎದುರಿದ್ದ ಇನ್ನೊಬ್ಬರಿಗೆ ದೇಹ ತಗುಲಿಸಿಬಿಟ್ಟಿದ್ದ. ತಕ್ಷಣ ನೋಟ ಬದಲಿಸಿದವನ ಮುಂದಿರುವುದು ಕಮಲಿ. ತಗೊಳ್ಳಿ ಮಾಸ್ತರ, ನೀವು ಊಟದ ಬಾಕ್ಸ್ ಮನ್ಯಾಗ ಬಿಟ್ಟು ಬಂದೀರಿ. ಹಸಿರು ಬಳೆ ತುಂಬಿದ ಕೈಯನ್ನು ಅವನ ಮುಂದೆ ಚಾಚಿದಳು ಕಮಲಿ. ಇವತ್ತೊಂದು ದಿನ ಹೊರಗೆಲ್ಲಾದರೂ ತಿಂತಿದ್ದೆ. ಇಲ್ಲ ಅಂದರೆ ನಮ್ಮ ಸ್ಟಾಫ್ ಜೊತೆ ಶೇರ್ ಮಾಡ್ತಿದ್ದೆ. ನೀನ್ಯಾಕೆ ಇಷ್ಟು ದೂರ ಬರೋಕ್ಕೋದೆ? ಸರಿ ಸರಿ, ಹುಷಾರಾಗಿ ಮನೆಗೆ ಹೋಗು ಎಂದವನು ತರಗತಿ ಕಡೆ ಮುಖ ಮಾಡಿದ. ಶಾಂತಿ ಜೊತೆಗೆ ನಗುನಗುತ್ತಾ ಮಾತನಾಡಿದವನು ಇವಳೊಂದಿಗೆ ಗಂಭೀರವಾಗಿ ವರ್ತಿಸುತ್ತಿರುವುದು ಸರಿ ಕಾಣಲಿಲ್ಲ ಅವಳಿಗೆ. ಹಾಗಂತ ತನ್ನ ಮಾಸ್ತರ್ ಮೇಲೆ ಕೋಪವಿಲ್ಲ, ಇರುವುದೆಲ್ಲ ಶಾಂತಿ ಮೇಲೆ. ಮಾಸ್ತರ್ ಮೇಲೆ ಕೋಪ ತೋರಿದರೆ ಅವನು ಮುಲಾಜಿಲ್ಲದೆ ತವರು ಮನೆಗೆ ಅಟ್ಟುತ್ತಾನೆ ಎನ್ನುವುದು ತಿಳಿದ ಸತ್ಯ ಅವಳಿಗೆ. ಕಾಲು ನೆಲಕ್ಕಪ್ಪಳಿಸಿ ಹೊರಟು ಹೋದಳು ಮನೆ ಕಡೆಗೆ ಕಮಲಿ. ಲೇ ಬಸ್ಯಾ, ಆ ಟ್ರ್ಯಾಕ್ಟರ್ ಯಾಕ ಚಾಲು ಆಗ್ವಲ್ದು, ಒಸಿ ನೋಡ್ಲೆ ಏನು ಬ್ಯಾನ್ ಬಡ್ಕಂತು ಅಂತ. ಎಲೆಗೆ ಸುಣ್ಣ ಹಚ್ಚುತ್ತಿರುವ ರಾಮ ಹೊಲದ ನಡುವೆ ದುರಸ್ತಿ ಟ್ರ್ಯಾಕ್ಟರ್ಗೆ ಬೈಯುತ್ತಿದ್ದ. ತುಸು ದೂರದಲ್ಲಿ ನಿಂತಿದ್ದ ಬಸ್ಯಾ, ಹೋಗ್ಲೇ ನಿನ್ನ ಟ್ರ್ಯಾಕ್ಟರ್ ನೀನ ನೋಡ್ಕ್ಯಾ, ನಂಗ್ಯಾಕೆ ಹೇಳ್ತಿ? ಮದ್ವಿ ಮಾಡ್ತಾನಿ ಮದ್ವಿ ಮಾಡ್ತಾನಿ ಅಂತ ಮಾಡ್ಕೊಂತಿಯಲ್ಲ ಮದ್ವಿನ ವ್ಯಂಗ್ಯವಾಡಿದ ಬಸ್ಯಾ. ನಿನ್ನವನ ನೆಟ್ಟಗೆ ಹೇಳ್ದಂಗೆ ಮಾಡಿದ್ರ ಇಟ್ಟೊತ್ತಿಗೆ ನಿನ್ನ ಮದ್ವೆ ಮಾತ್ರ ಅಲ್ಲ, ಫಸ್ಟ್ ನೈಟು ಮುಗೀತಿತ್ತು. ಎದ್ದೇಳ ಮ್ಯಾಕ ಗದರಿದ ರಾಮ ಕೈಲಿರುವ ಎಲೆ ಎಸೆದು ಟ್ರ್ಯಾಕ್ಟರ್ ಸ್ಟಾರ್ಟ್ ಮಾಡುವ ಕಾಯಕದಲ್ಲಿ ತೊಡಗಿದ. ಅತ್ತ ರಾಮನ ಮಾತಿಗೆ ನಾಚಿ ನೀರಾಗಿದ್ದ ಬಸ್ಯಾ, ಹಂಗಂತೀಯ ರಾಮ, ಹೆಂಗಾರ ಮಾಡಿ ಒಂದು ಮದುವೆ ಮಾಡಲೇ ನಂಗೆ? ಅವನು ಕಷ್ಟಪಡುತ್ತಿದ್ದರೆ ಬಸ್ಯಾ ಹೆಣ್ಣು ಮಕ್ಕಳಂತೆ ನುಲಿಯುತ್ತಿದ್ದ. ನಿಮ್ಮವನ್ ಮದುವೆ ಮಾಡ್ಕೊಂಡ್ ಯಾಕೆ ಇನ್ನೊಬ್ಬಾಕಿ ಜೀವನ ಹಾಳು ಮಾಡ್ತಿ? ಹೋಗಿ ಕೆಲಸ ನೋಡಿ ನಡಿ ಗದರಿಬಿಟ್ಟ ರಾಮ. ಮತ್ತು ನೀನು ಲಗ್ನ ಆಗಿ ನೀನ್ಯಾಕೆ ಆ ಶಾಂತಕ್ಕನ ಜೀವನ ಹಾಳು ಮಾಡಿ? ವಾದಕ್ಕಿಳಿದಂತಿತ್ತು ಬಸ್ಯ. ಲೇ ಕಳ್ಳ ಬಡ್ಡಿ ಮಗ್ನ, ನಾ ಲಗ್ನ ಆಗಿಲ್ಲ, ನಮ್ಮಪ್ಪ ಹಿಡ್ದು ಮಾಡ್ಯಾನ ಲಗ್ನಾನ. ಆ ಶಾಂತಿಗೆ ಹೆಸರಾಗ ಮಾತ್ರ ಶಾಂತಿ ಐತಿ, ಬೇರೆ ಎಲ್ಲ ಕಡೆ ನಮ್ಮೂರ ತಾಯಿ ದುರ್ಗವ್ವ ಮೈ ಮೇಲೆ ಬರ್ತಾಳ. ನೀ ಲಗ್ನ ಆಗ್ದಂಗೆ ಹಂಗೆ ಇದ್ರೂ ಚಿಂತಿಲ್ಲ, ನನ್ನ ಹೆಂಡ್ರಂತಕಿನ್ ಮಾತ್ರ ಲಗ್ನ ಬೇಡ. ಸಲಹೆ ಜೋರಿತ್ತು, ಆದರೆ ಕೇಳುವ ಮನಸ್ಥಿತಿ ಬಸ್ಯನಿಗಿಲ್ಲ. ಸಾಕು ಸುಮ್ಮನಿರ ರಾಮ, ಅವಕ್ಕ ಎಲ್ಲ ಕಡೆ ನಿನ್ನ ಪರನ ಮಾತಾಡ್ತತಿ. ನಿಮ್ಮ ಅಪ್ಪಂತೂ ಭಾಳ ಹೊಗಳ್ತಾನ ಸೊಸಿನ. ನೀ ತಲೆ ಒಡ್ಕಂದಾಗ ಏಟೊಂದು ಕಾಳಜಿ ಮಾಡ್ಯಾಳ ಶಾಂತಕ್ಕ, ನೀನ ಸರಿ ಇಲ್ಲ ಹಂಗೆ ನೋಡಕ್ಕೆ ಹೋದ್ರ. ಶಾಂತಿ ಪರ ಬ್ಯಾಟಿಂಗ್ ಮಾಡಿದ ಬಸ್ಯನಿಗೆ ಗ್ರಹಚಾರ ಕೆಟ್ಟಿತ್ತೇನೋ. ಟ್ರ್ಯಾಕ್ಟರ್ನಿಂದ ಕೆಳಹಾರಿ ಬಂದ ರಾಮ, ನೀನೊಬ್ಬ ಬಾಕಿ ಇದ್ದಿ ಆಕಿ ಪರ ಮಾತಾಡೋನು. ನನ್ನ ಮಗನ ನನ್ನ ತಲೆ ಕೂಡ ನಿನ್ನ ತಲೆನೂ ಹೊಡಿತೀನಿ ನಿಂದ್ರಲ್ಲೇ. ಕೈಗೆತ್ತಿಕೊಂಡ ದೊಡ್ಡ ಗಾತ್ರದ ಮಣ್ಣಿನ ಅಚ್ಚು ಕಂಡ ಬಸ್ಯ ಅಲ್ಲಿಂದ ಓಟ ಕಿತ್ತ. ಲೇ ರಾಮ, ನೀ ಏನ ಹೇಳ, ಶಾಂತಕ್ಕ ಭಾಳ ಒಳ್ಳೆಕಿದಾಳ, ನೀನ ಸರಿ ಇಲ್ಲ ಮತ್ತೊಮ್ಮೆ ಕೂಗಿ ಅವನ ಪಿತ್ತ ನೆತ್ತಿಗೇರಿಸಿ ಹೋಗಿದ್ದ ಬಸ್ಯ. ನಮ್ಮ ರಾಮ ಶಾಂತಿ ಮದುವೆಯಾಗಿ ಭಾಳ ದಿನ ಆದವು, ಇನ್ನೂ ಅವ್ರ ನಡುವೆ ಎಲ್ಲ ಸರಿ ಹೋದಂಗೆ ಕಾಣವಲ್ದು. ಈಗೀಗ ನಂಗೆ ಅಕ್ಕಿದ ಚಿಂತೆ ಹತ್ತೈತಿ. ಗಂಡನಿಗೆ ಗಂಜಿ ಮಾಡುತ್ತಿದ್ದ ಸಾವಿತ್ರಿ ಮಗಳು ಅಳಿಯನ ನಡೆಯನ್ನು ಸೂಕ್ಷ್ಮವಾಗಿ ಗಮನಿಸಿ ಗಂಡನ ಮುಂದೆ ಅಳಲು ತೋಡಿಕೊಳ್ಳುತ್ತಿದ್ದಳು.
ಜಾಸ್ತಿ ಕಾಳಜಿ ಮಾಡಾಕ ಹೋಗಬ್ಯಾಡ. ಮದುವಿ ಹೆಂಗ ನಡ್ದಿತ್ತು ಅಂತ ನಿಂಗೂ ಗೊತ್ತೈತಿ. ಮುಂದೆಲ್ಲ ಸರಿ ಹೊಕ್ಕೇತಿ. ರಾಮ ಹಿಂಗಾಗಕ ಶಾಂತಿ ಒಬ್ಬಾಕಿನ ಅಲ್ಲ, ನಾನೂ ಕಾರಣ. ಸಣ್ಣ ವಿಷಯನ ದೊಡ್ಡದು ಮಾಡಿ ಆ ದೊಡ್ಮನಿ ಕುಟುಂಬನ ದೂರ ಮಾಡಿರಲಿಲ್ಲ ಅಂದ್ರ ಎಲ್ಲ ಸರಿ ಇರ್ತಿತ್ತು. ಶಾಂತಿ ಬಾಳು ಹಾಳು ಮಾಡಿರವ ನಾನು, ರಾಮ ಅಲ್ಲ. ನೊಂದು ನುಡಿದ ಬಸಪ್ಪನ ಮಾತಿಗೆ ಸಾವಿತ್ರಿಯಲ್ಲಿಲ್ಲ ಪ್ರತ್ಯುತ್ತರ. ಗಂಜಿ ಬಡಿಸಿ ಬಟ್ಟಲು ತಂದು ಗಂಡನ ಮುಂದಿಟ್ಟವಳ ಕಣ್ಣಂಚು ಅದೇಕೋ ತುಂಬಿಕೊಂಡಿತು. ನಂಗೂ ಭಾಳ ಆಸಿತ್ತು ನಮ್ಮ ಶಾಂತಿನ ರಾಮಂಗ ಕೊಟ್ಟು ಮದ್ವಿ ಮಾಡ್ಬೇಕು ಅಂತ. ಆದ್ರ ಅದಾಗಿರಲಿಲ್ಲ. ಈಗ ಲಗ್ನ ಆಗಿದ್ರೂ ಅವ್ರ ಸ್ಥಿತಿ ಸರಿ ಕಾಣವಲ್ದು. ಆ ತಾಯಿ ಯಲ್ಲವ್ವ ನನ್ನ ಮಕ್ಕಳ ಮ್ಯಾಲ ಅದು ಯಾವಾಗ ಕಣ್ಣು ಬಿಡ್ತಾಳೋ. ನಿಟ್ಟುಸಿರು ಹೊರಚೆಲ್ಲಿದರು ಸಾವಿತ್ರಿ. ಯಲ್ಲವ್ವ ಕಣ್ಣು ಬಿಟ್ಟಾಳ, ನಾವ ಕಣ್ಣು ಮುಚ್ಚಿಯಂದ್ ಕುಂತೇವಿ. ಹಿಂದ ಜಗಳ ಯಾಕಾಗಿತ್ತೇಳು? ರಾಮ ಶಾಂತಿಗೆ ತಾಳಿ ಕಟ್ಯಾನಂತಲ್ಲ? ಅಲ್ಲೇ ಉತ್ತರ ಐತಿ ನೋಡ. ರಾಮ ಶಾಂತಿ ಒಬ್ರಿಗೊಬ್ರಂತನ ಹುಟ್ಟ್ಯಾರ. ಶಾಂತಿ ತನ್ನ ಕ ಗಂಡನ ಕಳ್ಕೊಳ್ಳ ಮುಂದನ ರಾಮ ಆಕಿಗೆ ತಾಳಿ ಕಟ್ಟಿದ್ದ. ನಾನು ಮಾಡಿದ್ದ ಅನರ್ಥ ಆಗಿತ್ತು. ಮದ್ವೆ ಆದಕಿಗೆ ಮತ್ತೊಂದು ಮದ್ವೆ ಮಾಡಿ ವಿಧವೆ ಪಟ್ಟ ಬರಂಗೆ ಮಾಡಿದ್ದು ನಾನು. ಎಲ್ಲ ಸರಿ ಹೊಕ್ಕವು, ನೀ ಚಿಂತೆ ಮಾಡಬೇಡ. ಗಂಡನ ಮಾತು ಕೇಳುತ್ತಿದ್ದ ಸಾವಿತ್ರಿಗೆ ಎಲ್ಲವೂ ಕಾಕತಾಳೀಯವಾಗಿದ್ದರೂ ಸತ್ಯವೆನಿಸಿತು. ಶಾಂತಿ ರಾಮನಿಗೆ ಮಾತ್ರ ಸೇರಿದವಳು ಎಂದು ಹಲವು ವರ್ಷಗಳ ಹಿಂದೆ ಆ ದೇವರು ನಿರ್ಧರಿಸಿರುವಾಗ ನಾವು ಮಾಡಿದ್ದು ಅನರ್ಥವೆಂದು ಬಸಪ್ಪನಿಗೆ ತಿಳಿದಿತ್ತು. ಮತ್ತೊಮ್ಮೆ ದೇವರ ಮೇಲೆ ಭಾರ ಹಾಕಿ ಒಳ್ಳೆಯ ದಿನಕ್ಕಾಗಿ ಕಾಯುವ ನಿರ್ಣಯ ಆ ದಂಪತಿಗಳದ್ದು. ಯಾರೋ ಅಟ್ಟಿಸಿಕೊಂಡು ಬಂದಂತೆ ಓಡುತ್ತಿರುವ ಹೆಂಗಸರನ್ನು ಕಂಡ ರಾಮ, ಏನಾತ್ರೆ ಬೇ? ಜೋರಾಗಿ ಕೂಗಿದ್ದ ಟ್ರ್ಯಾಕ್ಟರ್ ನಿಲ್ಲಿಸಿ. ಏನಿಲ್ಲೋ ಯಪ್ಪಾ, ಯಾಕ ಭಾಳ ಗಾಳಿ ಬೀಸಾಕತೈತಿ, ಮಣ್ಣ ಚೆದರಿ ಹೊಂಟತಿ, ಕಣ್ಣು ಬಿಡಕ್ಕಾಗೋಲ್ಲು, ನೀ ನಡಿ ಮನಿ ಕಡಿಗೆ ಎನ್ನುತ್ತಿದ್ದ ಹೆಂಗಸರು ಸೀರೆ ಸೆರಗಲ್ಲಿ ಮುಖ ಮುಚ್ಚಿಕೊಳ್ಳುತ್ತಿದ್ದರು. ಗಾಳಿ ಬೀಸುತ್ತಿರುವುದು ಅವನಿಗೂ ಗೊತ್ತಿದೆ. ಕಣ್ಣೆತ್ತಿ ನೋಡಿದವನಿಗೆ ಕಾಣಿಸಿದ್ದು ಗಾಳಿಗೆ ಸುಳಿಸುಳಿಯಾಗಿ ಮೇಲೇಳುತ್ತಿರುವ ಒಣಮಣ್ಣು. ಹಾಗೋ ಹೀಗೋ ಟ್ರ್ಯಾಕ್ಟರ್ ತಂದು ಬದಿ ನಿಲ್ಲಿಸಿದ ರಾಮ, ಅವನೌನ ಹೊಲ ಉಳ್ಸಕ್ಕೆ ಏನು ಬ್ಯಾನಿ ಇವ್ಕ ಗೊಣಗಿದ. ಮನೆ ಕಡೆ ಹೊರಟವನ ಎದುರಿಗೆ ಬರುತ್ತಿರುವ ಗುತ್ತೆಪ್ಪನ ಕಂಡಾಗ ಹಳೆ ಸೇಡು ನೆನಪಾಗಿತ್ತು. ಜೊತೆಗೆ ಶಾಂತಿಗೆ ಕೊಟ್ಟ ಮಾತು ಕೂಡ. ತಲ್ಯಾಗಿನ ಗಾಯ ಮಾಗಮಟ್ಟ ಏನೂ ಮಾಡಲ್ಲ ಎಂದು ಪ್ರಮಾಣಿಸಿದ್ದರೂ ಸಹ ಒಂಟಿ ಗುತ್ಯಪ್ಪನನ್ನು ಸುಮ್ಮನೆ ಬಿಡಲು ಮನಸ್ಸಾಗಲಿಲ್ಲ. ಹೆಂಗೂ ಸುಳಿಗಾಳಿ ಬೀಸಕತ್ತೈತಿ, ಎತ್ತಿ ಹಳ್ಳಕ್ಕೆ ಹಾಕಿದ್ರ ಸೊಕ್ಕೆಲ್ಲ ಇಳಿತೈತಿ ತನ್ನೊಳಗೆ ಅಂದುಕೊಂಡವನು ಹಳ್ಳದ ದಡದಲ್ಲಿರುವ ಒಂಟಿ ದಾರಿಯಲ್ಲಿ ನಡೆದು ಬರುವಾಗ ಅತೀ ಸಮೀಪಕ್ಕೆ ಬಂದ ಗುತ್ಯಪ್ಪನ ಗುರಾಯಿಸಿದ ರಾಮ. ಅತ್ತ ಗುತ್ಯಪ್ಪನಿಗೇನು ಸೊಕ್ಕು ಕಮ್ಮಿ ಇರಲಿಲ್ಲ. ತಲೆಯಲ್ಲಾಗಿರುವ ಗಾಯ ನೋಡಿ ತುಟಿ ಕೊಂಕಿಸಿದ್ದ ಆತ. ಸಿಟ್ಟು ಬೇಡವೆಂದರೂ ಬಂದಿತ್ತು. ಇಬ್ಬರೂ ಅಕ್ಕಪಕ್ಕ ದಿಕ್ಕು ಬದಲಿಸುವ ಮುನ್ನ ತುಸು ಬಲವಾಗಿ ಭುಜ ತಗುಲಿಸಿಬಿಟ್ಟ ರಾಮ. ತಕ್ಷಣ ಆಯ ತಪ್ಪಿದ ಗುತ್ಯಪ್ಪ ಹಳ್ಳಕ್ಕೆ ಬಿದ್ದು ರಾಮನ ಪ್ರಯತ್ನಕ್ಕೆ ಗೆಲುವು ನೀಡಿದ. ಲೇ ರಾಮ ಕಿರುಚಿಕೊಂಡರೂ ತನಗಲ್ಲವೆಂಬಂತೆ ಮುನ್ನಡೆದ ರಾಮ.
ಮನೆ ತಲುಪಿ ಬೀಸುವ ಗಾಳಿಯ ಸಹವಾಸ ಬೇಡವೆಂದು ಒಳನಡೆದವನಿಗೆ ನೆನಪಾದಳು ಮಡದಿ. ಇನ್ನೂ ಬಂದಿಲ್ಲವೆಂದು ತಿಳಿಯುತ್ತಲೇ ತಕ್ಷಣ ಹೊರಬಂದವನು ಅಂಗಳದಲ್ಲಿದ್ದ ಬೈಕ್ ಚಾಲು ಮಾಡಿದ್ದ. ಏ ರಾಮಣ್ಣ, ಹವಾಮಾನ ಸರಿ ಇಲ್ಲೋ ಯಪ್ಪಾ, ಮತ್ತೆಲ್ಲಿಗೆ ಹೊಂಟಿ? ಈ ಬಾರಿಯೂ ಅತ್ತೆ ಸಾವಿತ್ರಿಯೇ ಕರೆದದ್ದು. ಇಲ್ ಬೇ ಅತ್ತೆವಾ, ಶಾಂತಿ ಸ್ಯಾಲಿಗೆ ಹೋಗ್ಯಾಳ, ಇನ್ನೂ ಬಂದಿಲ್ಲ, ಕರ್ಕಂಡ್ ಬರ್ತೇನೆ. ತಿರುಗಿ ನೋಡದೆ ಹೊರಟೇ ಹೋದ ರಾಮ. ಅವನು ಹೋದತ್ತಲೇ ನೋಡುತ್ತಿದ್ದ ಸಾವಿತ್ರಿಗೆ ಗಂಡನ ಮಾತುಗಳು ಸಂಪೂರ್ಣ ನಿಜವೆನಿಸಿಬಿಟ್ಟವು. ತರಗತಿ ಮುಗಿಸಿ ಹೊರಬಂದ ಶಾಂತಿ ಬೀಸುವ ಗಾಳಿ ನೋಡಿ ತುಸು ಆತಂಕಗೊಂಡಳು. ಹೇಗಪ್ಪಾ ಮನೆಗೆ ಹೋಗೋದು ಎಂಬ ಚಿಂತೆ ಶುರುವಾಗಿತ್ತು. ಬನ್ನಿ ಮೇಡಂ, ಮನೆಗೆ ಬಿಡ್ತೀನಿ ಎಂದಿನಂತೆ ಸಹಜವಾಗಿ ಕರೆದ ಪ್ರಮೋದ್. ಪರವಾಗಿಲ್ಲ ಸರ್, ನಾನು ಹೋಗ್ತೀನಿ, ನೀವು ಹೋಗಿ ವಿನಯದಿಂದ ನಿರಾಕರಿಸಿದಳು. ಅಯ್ಯೋ ಮೇಡಂ, ನೋಡಿ ವಿಪರೀತ ಗಾಳಿ ಬೀಸ್ತಿದೆ, ಬಹುಶಃ ಬಿರುಗಾಳಿ ಇರಬಹುದು. ಮರಗಳು ಮುರಿದು ಬೀಳೋ ಥರ ಕಾಣ್ತಿದೆ. ಬನ್ನಿ, ಮುಜುಗರ ಪಡಬೇಡಿ, ಬಿಟ್ಟು ಹೋಗ್ತೀನಿ. ತುಸು ಒತ್ತಾಯಿಸಿದವನ ಜೊತೆ ಹೋಗುವ ಮನಸ್ಸು ಖಂಡಿತ ಅವಳಿಗಿಲ್ಲ. ತಮ್ಮಿಬ್ಬರ ಮನಸ್ಸು ಶುದ್ಧವಿದೆ, ಆದರೆ ನೋಡುವವರು ಹಾಗಲ್ಲವಲ್ಲ ಎಂಬ ಆತಂಕ. ಪರವಾಗಿಲ್ಲ ಸರ್, ರಾಮ ಬರ್ತೀನಿ ಎಂದಿದ್ದಾನೆ ಸುಳ್ಳಾಡಿ ನಂಬಿಸಿಬಿಟ್ಟಳು. ಅವಳಷ್ಟು ಹೇಳಿದ ಮೇಲೆ ಮತ್ತೆ ಒತ್ತಾಯಿಸುವುದು ಅವನಿಗೂ ಸರಿ ಕಾಣಲಿಲ್ಲ. ಅಲ್ಲಿಂದ ಹೊರಟ ಪ್ರಮೋದ್ ತುಸು ದೂರ ಬಂದಾಗ ಅವನೆದುರು ಪಾಸಾಗಿ ಹೋಗಿತ್ತು ರಾಮನ ಬೈಕ್. ಅದೇನೋ ಖುಷಿ ಪ್ರಮೋದ್ಗೆ ರಾಮ ಶಾಂತಿಯನ್ನು ಕರೆತರಲು ಬಂದದ್ದು ಕಂಡು. ಇದ್ದ ಆತಂಕ ದೂರವಾದ ಮೇಲೆ ನೆಮ್ಮದಿಯಿಂದ ಮನೆ ಕಡೆ ಹೊರಟ ಪ್ರಮೋದ್. ಅತ್ತ ಎಲ್ಲರೂ ನಿರ್ಗಮಿಸಿದರೆಂದು ತಿಳಿದ ಶಾಂತಿ ಹೇಗೋ ಮನೆ ಸೇರಿದರೆ ಸಾಕೆಂದು ಗೇಟು ದಾಟಿ ಎರಡು ಹೆಜ್ಜೆ ಇಡುತ್ತಲೇ ಬಂದಿತ್ತು ರಾಮನ ಗಾಡಿ. ದೌಡ್ ಬಾರ್ಲೇ, ಆ ಕಡೆ ಮರ ಬೀಳಕತ್ತೇವಲ್, ಜಲ್ದಿ ಮನೆಗೆ ಹೋಗೋಣ ಅವಸರಿಸಿದ ಸ್ಟ್ಯಾಂಡ್ ಹಾಕುತ್ತ. ಪತಿರಾಯನನ್ನು ಅಲ್ಲಿ ಕಂಡ ಶಾಂತಿ ಕಂಗಳು ಅಚ್ಚರಿಯಲ್ಲಿದ್ದವು. ಅವನನ್ನೇ ನೋಡುತ್ತಿರುವವಳಿಗೆ ಹತ್ಲೆ ಗಾಡಿನ ಗದರಿದ ರಾಮ. ರಾಮ, ನಾನು ಬರ್ತಿದ್ದೆ, ನೀನ್ಯಾಕೆ ಬರೋಕೋದೆ? ಈ ಧೂಳಲ್ಲಿ ಹೇಗೆ ಗಾಡಿ ಓಡಿಸ್ತೀಯ? ಕಾಳಜಿಯಲ್ಲಿ ನುಡಿದಳು. ಹೆಂಗಾರ ಓಡಿಸ್ತೇನೆ, ಈಗೇನು ಬರ್ತೀಯಾ ಇಲ್ಲೇ ಇರ್ತೀಯ? ಅಸಮಾಧಾನ ತೋರಿದವನೊಂದಿಗೆ ಮತ್ತೆ ಮಾತಿಗಿಳಿಯದೆ ಬೈಕೇರಿದಳು ಶಾಂತಿ. ತುಸು ದೂರ ಬಂದಿದ್ದಷ್ಟೇ ಧೂಳು ಹೆಚ್ಚಾಗಿತ್ತು. ಅವನು ಕಣ್ಣನ್ನು ಮುಕ್ಕಾಲು ಭಾಗ ಮುಚ್ಚಿ ಗಾಡಿ ಓಡಿಸುತ್ತಿದ್ದ. ಆದರೆ ಶಾಂತಿ ಕಣ್ಣಿಗೆ ಕಸ ಬಿದ್ದಿತ್ತು. ನೋವಿಗೆ ಅಮ್ಮಾ ಎಂದು ಚೀರಿಬಿಟ್ಟಳು. ಏನಾತ್ಲೇ? ರಪ್ಪನೆ ಬ್ರೇಕ್ ಒತ್ತಿ ಗಾಡಿ ನಿಲ್ಲಿಸಿದ ರಾಮ. ಕಣ್ಣಿಗೆ ಕಸ ಹೋಯ್ತು, ಪರವಾಗಿಲ್ಲ ನೀನು ನಡಿ ಎಂದರೂ ಕೇಳದೆ ಅವಳನ್ನು ಕೆಳಗಿಳಿಸಿದವನು ಎಲ್ಲಿ ನೋಡೋಣ ಎಂದಿದ್ದ ಅವಳ ಮೊಗ ಬೊಗಸೆಯಲ್ಲಿ ಹಿಡಿದು. ಅಯ್ಯೋ ಪರವಾಗಿಲ್ಲ ನಡಿ, ಮೊದಲು ಮನೆಗೆ ಹೋಗೋಣ. ಕಣ್ಣುಜ್ಜಿಕೊಳ್ಳುತ್ತಿರುವವಳ ಕೈ ಸರಿಸಿದ ರಾಮ ಬಿಗಿಹಿಡಿದ ಕಣ್ಣು ಬಿಡಲು ಸೂಚನೆಯಿತ್ತ. ಒಳಗಡೆ ಅವಳಿಗೆ ಹಿಂಸೆ ಮಾಡುತ್ತಿದ್ದ ಕಸ ಅವಳನ್ನು ಕಣ್ಣು ಬಿಡದಂತೆ ತಡೆಯುತ್ತಿತ್ತು. ಕಣ್ಣು ಬಿಡ ಶಾಂತಿ, ಇಲ್ಲಾಂದ್ರೆ ಹೆಂಗೆ ಗೊತ್ತಾಕತಿ? ನಿಧಾನವಾಗಿ ಗದರಿದವನು ಬಲವಂತವಾಗಿ ಅವಳ ಕಣ್ಣು ತೆರೆಸಿ ಗಾಳಿ ಊದಿದ. ದಿಢೀರೆಂದು ಕಣ್ಣಿಗಪ್ಪಳಿಸಿದ ಗಾಳಿಗೆ ತಕ್ಷಣ ಮುಖ ಬಿಗಿಹಿಡಿದ ಶಾಂತಿ ಅವನ ಸೊಂಟದ ಮೇಲಿನ ಅಂಗಿ ಮುಷ್ಟಿಯಲ್ಲಿ ಬಂಧಿಸಿದಳು. ಹೋತಾ?
ಕೇಳಿದ. ಇಲ್ಲ ಎಂದಳು ಕತ್ತು ಪಕ್ಕ ಹೊರಳಿಸುತ್ತ. ಮತ? ಬಿಡಿಲ್ ಕಣ್ತೆರಿ. ಮತ್ತೊಮ್ಮೆ ತುಸು ಜೋರಾಗಿ ಉಫ್ ಎಂದು ಊದಿದಾಗ ಕೊಂಚ ಅವನತ್ತ ಸರಿದಳು ಶಾಂತಿ. ಅವಳ ಕಣ್ಣುಗಳ ಅತೀ ಸಮೀಪವಿದ್ದ ಅವನ ಅಧರಗಳು ತಿಳಿಯದೆ ಸೋಕಿಬಿಟ್ಟವು ಅವಳ ಅಕ್ಷಿಗಳನ್ನು. ತುಸು ಬೆಚ್ಚಿದ ರಾಮ ಹಿಂದೆ ಸರಿಯಬೇಕೆನ್ನುವಾಗ ಆ ರಸ್ತೆಯಲ್ಲಿ ಶುರುವಾಯಿತು ದನಕರುಗಳ ಓಡಾಟ. ಅವುಗಳ ಹಿಂದಿದ್ದ ಮಾಲೀಕರು ಮನೆಯತ್ತ ಕರೆದೊಯ್ಯಲು ಅವಸರದಲ್ಲಿ ಓಡಿಸಿಕೊಂಡು ಬರುತ್ತಿದ್ದರು. ಆ ಮೂಕಪ್ರಾಣಿಗಳಿಗೆ ದಾರಿ ಬಿಡಲು ಮತ್ತೊಂದಿಷ್ಟು ರಾಮನತ್ತ ಸರಿದಳು ಶಾಂತಿ. ಅವನು ಹಿಂದೋಗಲು ಜಾಗವಿಲ್ಲದೆ ಆಯತಪ್ಪದಂತೆ ಅವಳನ್ನೇ ಬಳಸಿ ಹಿಡಿದ. ಕಣ್ಣುಜ್ಜಿ ನೀರು ಹೊರತೆಗೆಯುತ್ತಿದ್ದ ಶಾಂತಿ ರಾಮನ ಸ್ಪರ್ಶದ ಕುರಿತು ತಲೆಕೆಡಿಸಿಕೊಂಡಿರಲಿಲ್ಲ. ಆದರೆ ರಾಮನ ಹೃದಯ ಸಂಪೂರ್ಣ ತಾಳ ತಪ್ಪಿತ್ತು.